ಸತ್ರು ಅಷ್ಟೇ. ನಿನ್ನಂತವ್ನಿದ್ರು ತಂದೆ ತಾಯಿಗಳನ್ನ ಬೀದಿಗೆ ಬಿಡ್ತಿದ್ಯಲ್ಲ, ನೀನೆಂತ ಮಗನು? ಛೇ!
ಅತ್ತಿಗೆ, ಸುಮ್ಮ ಸುಮ್ಮನೆ ನನ್ನ ಮೇಲೇಕೆ ಕೆಂಡ ಕಾರುತ್ತಿರುವೆ ಅಮ್ಮ? ನಾನು ನಿನ್ನ ಕೂಡ ಒಂದು ಮಾತು ಸಹ ಆಡಿಲ್ಲ.
ಹ್ಮ್, ಮಾತಾಡ್ಬೇಕು ರಘುವೀರ, ನೀನು ಮಾತಾಡ್ಬೇಕು ಅಂತಾನೆ ನಾನ್ ನಿನ್ಗೋಸ್ಕರ ಕಾಯ್ತಾ ಇದ್ದೀನಿ. ಯಾಕಂದ್ರೆ ನೀನಂದ್ರೆ ನನ್ ಪ್ರಾಣ. ನಿನ್ನ ನೋಡ್ತಾ ಇದ್ರೆ ನನ್ನ ಮೈ ಮನ ರೋಮಾಂಚನವಾಗ್ತಿದೆ ಗೊತ್ತಾ? ನೋಡು, ನೀನೇನು ಯೋಚನೆ ಮಾಡ್ಬೇಡ. ಒಂದೇ ಒಂದ್ಸಲ ಮನ್ಸು ಮಾಡಿ ನನ್ನನ್ನ ಹಾಗೆ ತಪ್ಕೊಂಡು ನನ್ನನ್ನ ಮನವೊಲಿಸ್ಬಿಟ್ರೆ ಸಾಕು. ನಿನಗೆ ಅದೆಷ್ಟು ಹಣ ಬೇಕು ಅಷ್ಟು ಕೊಡ್ತೀನಿ. ಬಾ ರಘುವೀರ.
ಸರಿ ಆಚೆ. ಅಣ್ಣನ ಹೆಂಡತಿ ಎಂದರು ಅದೆಷ್ಟು ಮನ್ನಣೆ ಕೊಟ್ಟರು ನಿನ್ನ ಹುಚ್ಚೆ ಬಿಡಲಿಲ್ಲ. ಕಾಮೋನ್ಮತ್ತಳಾಗಿ ಮೈ ಮೇಲೇರಿ ಬಂದರೆ ನಿನ್ನ
ರಘುವೀರ, ಏನು ನನ್ನ ಮೇಲೇನೆ ಕೈ ಮಾಡೋಷ್ಟು ಸುಖವಂತ ನಿನ್ಗೆ? ಒಂದು ಮಾತನ್ನ ತಿಳ್ಕೊ, ನೀನಂದ್ರೆ ನನಗೆ ಹುಚ್ಚು ಹುಚ್ಚು ಹುಚ್ಚು. ನೀನಂದ್ರೆ ನನ್ನ ಪ್ರಾಣ ಪ್ರಾಣ. ಜೀವಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಗಂಡ ನನಗೆ ಅವಶ್ಯಕತೆ ಇಲ್ಲ. ಯಾವಾಗ ನೋಡಿದ್ರು ಆಫೀಸ್ ಆಫೀಸ್ ಅಂತ ಹೋಗ್ತಾರೆ. ಹೀಗಿರ್ಬೇಕಾದ್ರೆ ನೀನನ್ನ ಆಸೆ ಪಟ್ಟು ನೀನನ್ನ ಬಯಸಿ ಬಂದಿದ್ದು ತಪ್ಪ. ನಾನಾಗಿ ನೀನನ್ನ ಬಯಸಿ ಬಂದ್ರು ನನ್ನನ್ನ ತಿರಸ್ಕಾರ ಮಾಡ್ತಿದ್ಯಲ್ಲ, ಇದು ಯಾವ ರೀತಿ ನ್ಯಾಯ? ನೋಡು, ಒಂದು ಹೆಣ್ಣು ಯಾವತ್ತು ಒಲ್ದು ಬರೋದಕ್ಕೆ ಚಾನ್ಸೇ ಇಲ್ಲ. ಅಂತದ್ರಲ್ಲಿ ನಾನಾಗಿ ನಿನಗೆ ಒಲ್ದು ಬರ್ತಿದ್ದೀನಿ ಅಂದ್ರೆ ನನ್ನನ್ನ ನೀನು ತಿರಸ್ಕಾರ ಮಾಡ್ಬೇಡ. ನಿನಗೇನ್ ಬೇಕು ನೋಡು, ನನ್ನ ಆಸೆನ ತೀರ್ಸಿ ನನ್ನ ಜೊತೆ ರತಿ ಕ್ರೀಡೆ ಆಡುಬಾ. ಒಂದೇ ಒಂದು ಸಲ ತನ್ನ ಸುಖ ಸ್ಪರ್ಶನ ನೀಡುಬಾ ಬಾ ರಘುವೀರ. ಆಮೇಲೆ ಆಮೇಲೆ ನಿನಗೆ ಎಷ್ಟು ಬೇಕು ಹಣ, ನಿನಗೆ ಏನ್ ಸುಖ ಬೇಕು, ನಿನ್ನ ಅಣ್ಣ ಕೊಡ್ದಿರೋ ಸಂತೋಷನೆಲ್ಲ ನೀನ್ ನನ್ನಿಂದ ಪಡೆಯುವಂತೆ ನಾನ್ ನಿನ್ನಿಂದ ಬಯಸಿರೋದು ತಪ್ಪ. ಬಾ ರಘುವೀರ, ಬಾ, ಬಾ. ಹತ್ ನೀಚ, ಇಷ್ಟೆಲ್ಲ ಹೇಳಿದ್ರು ನೀನು ನನ್ನನ್ನ ತಿರಸ್ಕಾರ ಮಾಡ್ತೀಯಲ್ಲ, ನಾಯಿಗಿಂತ ಕೀಳಾಗಿ ನೋಡ್ತೀಯಲ್ಲ. ನಿನ್ನಂತವನಿಗೆ ಯಾವ ರೀತಿ ಹೇಗ್ ಪಾಠ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತಿದ್ಯೋ, ಚೆನ್ನಾಗ್ ಗೊತ್ತಿದೆ. ಏ, ಯಾರಾದ್ರೂ ಕಾಪಾಡಿ!
ಛಾಯಾ, ಏನಾಯ್ತು ಏನಾಯ್ತು ನಿನಗೆ?
ಏನಂದ್ರೆ ಬಂದ್ಬಿಟ್ರ ಬಂದ್ಬಿಟ್ರ ನೋಡ್ರಿ, ಆ ಪಾಪಿ ನಾನು ಏನು ತಪ್ಪು ಮಾಡ್ತಾ ಇದ್ರು ನಿಮ್ ತಮ್ಮನಾಗಿರೋ ಅದ್ಕೆ ಒಂದು ಕಾಳಜಿನೇ ಇದ್ರೆ ನನ್ನ ಜೀವನನೇ ಹಾಳು ಮಾಡಕ್ ಹೊರಟಿದ್ದ. ಈ ಸ್ವಲ್ಪ ತಡವಾಗಿ ಬಂದಿದ್ರು ನನ್ನ ಜೀವನನೇ ಸರ್ವನಾಶ ಆಗ್ಬಿಡ್ತು ಅಂದ್ರೆ ಸರ್ವನಾಶ ಆಗ್ಬಿಡ್ತಾ ಇತ್ತು.
ಏಯ್ ರಘು, ನನ್ನ ಮೇಲಿನ ಸೇಡು ತೀರಿಸಿಕೊಳ್ಳಲು ಈ ರೀತಿ ದುರಾಚಾರ ನಡೆಸಿರುವೆಯ? ಅತ್ತಿಗೆಯನ್ನು ಬಲಾತ್ಕಾರ ಮಾಡಲು ಅವಳೇನು ಮಾನಗೆಟ್ಟವಳು ಎಂದು ಭಾವಿಸಿರುವೆಯ? ಹೊರಡು, ಹೊರಡು ಈ ಮನೆಯಿಂದ ಆಚೆಗೆ ಹೊರಡು.
ಏನಿದು? ಏನಾಯ್ತು ದಿಲೀಪ?
ಆಗುವುದೇನಿದೆಯಪ್ಪ, ಇಲ್ಲಿ ಆಗುವುದು ಏನೂ ಇಲ್ಲ. ಅಣ್ಣನ ಹೆಂಡತಿಯಾದ ಅತ್ತಿಗೆಯನ್ನ ಬಲಾತ್ಕಾರ ಮಾಡೋದಕ್ಕೆ ಹೊರಟಿದ್ದಾನೆ. ಅಣ್ಣನ ಅನ್ನದ ಋಣನ ತೀರಿಸ್ಕೊಳ್ಳೋದಕ್ಕೆ ಈ ರೀತಿ ದುರಾಚಾರ ಮಾಡಿದ್ದಾನೆ ಈ ನಿಮ್ಮ ಚಿಕ್ಕ ಮಗ.
ದಿಲೀಪ ಹೇಳ್ತಿರೋದು ನಿಜ ಏನು? ನಿನಗೆ ಏಕಿಂತ ದುರ್ಗತಿ ಕೊಟ್ನೋ ಆ ದೇವ್ರು?
ಅಮ್ಮ, ಈ ನಿನ್ನ ಮಗರು ಎಂದು ಅಂತ ನಿರ್ಧಾರ ಕೆಲಸಕ್ಕೆ ಕೈ ಹಾಕುರಮ್ಮ. ನಿನ್ನ ಪಾದ ಸಾಕ್ಷಿಯಾಗಿ ಇದು ಕಟ್ಟುಕತೆಯಮ್ಮ.
ರಘು, ಸತ್ಯದ ವಿಷಯ ಏನಂತ ಸ್ಪಷ್ಟವಾಗಿ ಹೇಳು. ಸುಳ್ಳು ಹೇಳಿದರೆ ಮಗನೇ, ನಿನ್ನ ನಿಲ್ಲೆ ಕತ್ತರಿಸಿ ಸಾಯಿಸಿ ಬಿಡ್ತೀನಿ.
ಅಪ್ಪ, ಪ್ರತ್ಯಕ್ಷ ಕಂಡ ನಾನೇ ಸಾಕ್ಷಿ ಹೇಳುತ್ತಿರುವಾಗ ಅವರನ್ನೇಕೆ ವಿಚಾರಿಸುತ್ತೀರಪ್ಪ?
ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಾಗಿರೋದು ಈ.